Hi, hello, welcome back my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ವರ್ಷದ ಕೊನೆಯ ದಿನ. ಸೊ ಹೊಸ ವರ್ಷ ಬರು ಮಾಡ್ಕೊಳ್ಳೋಕ್ಕೆ ಇವತ್ತು ಸೆಲೆಬ್ರೇಷನ್ ಮಾಡ್ಕೊತಾ ಇದ್ದೀವಿ. ಇವತ್ತು ಸೆಲೆಬ್ರೇಷನ್ ಪ್ರತಿ ವರ್ಷವೂ ಕೂಡ ಮನೆಯಲ್ಲೇ ಸೆಲೆಬ್ರೇಷನ್ ಮಾಡ್ಕೊತಿದ್ವಿ. ಹೇಗಿರುತ್ತೆ ಅಂದರೆ ಮನೆಯಲ್ಲಿ ಮಾಮೂಲಿ ನಾನ್ ವೆಜ್ ತೊಗೊಂಬರೋದು, ಕುಕ್ ಮಾಡ್ಕೊಳ್ಳೋದು, ಮನೇಲಿ ಎಂಜಾಯ್ ಮಾಡೋದು ಇಷ್ಟೇ ಇರ್ತಿತ್ತು. ಬಟ್ ಈ ಇಯರ್ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳಬಹುದು. ಸೊ ಈ ದಿನ ಅಂತೂ ಹೊರಗಡೆ ಹೋಗೋಣ ಅಂತ ಹೇಳಿದರು ನನ್ನ ಹಸ್ಬೆಂಡ್. ಎಲ್ಲಿಗೆ ಅಂತ ಹೇಳಿರಲಿಲ್ಲ. ನಾನು ಕೇಳ್ತಾ ಇದ್ದೆ ಎಲ್ಲಿಗೆ ಅಂತ, ಅವರು ಹೇಳಿರಲಿಲ್ಲ. ಸೀಕ್ರೆಟಾಗಿ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟೇನೂ ಹೇಳಿರಲಿಲ್ಲ. ನನಗಂತೂ ಈ ಥರ ಹೊರಗಡೆ ಹೋಗೋದಂದರೆ ತುಂಬ ಇಷ್ಟ. ಹೊರಗಡೆ ಹೋಗೋದು ಸ್ವಲ್ಪ ರೇರೇ. ಫೈನಲಿ ರೆಸ್ಟೋರೆಂಟ್ಗೆ ಹೋದ್ವಿ. ಅಲ್ಲಂತೂ ನನ್ನ ಮಗಳಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ಲು. ಡ್ಯಾನ್ಸ್ ಅಲ್ಲಿ ಸ್ಟೇಜ್ ಮೇಲೆ ಮಾಡು ಅಂದರೆ ಮಾಡ್ತಿರ್ಲಿಲ್ಲ. ಅವರೆಲ್ಲ ಮಾಡೋದು ನೋಡಿಬಿಟ್ಟು ಬೇಡ ಅಂತ ಹೇಳ್ತಿದ್ಲು. ಬಟ್ ನಾವು ಔಟ್ಸೈಡಲ್ಲಿ ಕೂತ್ಕೊಂಡಾಗ ಮ್ಯೂಸಿಕ್ ಕೇಳಿಬಿಟ್ಟು ಡ್ಯಾನ್ಸ್ ಅಲ್ಲೇ ಕೂತ್ಕೊಂಡೇ ಡ್ಯಾನ್ಸ್ ಮಾಡ್ತಿದ್ಲು. ಟೇಬಲ್ ಕೆಳಗಡೆ ಡ್ಯಾನ್ಸ್ ಮಾಡ್ತಿದ್ಲು. ಸಖತ್ತಾಗಿ ಎಂಜಾಯ್ ಮಾಡಿದ್ಲು ಅವಳಂತೂ. ನಾನು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ನನಗಂತೂ ವರ್ಷ ವರ್ಷ ಡಬಲ್ ಧಮಾಕ. ಯಾಕಂದರೆ ಹೊಸ ವರ್ಷದ ದಿನ ಬರ್ಡೇ ಇದೆ ನಂದು. ಹೊಸ ವರ್ಷ ಹಾಗೆ ಬರ್ಡೇ ಸೆಲೆಬ್ರೇಷನ್ ಒಂದೇ ದಿನ ಮಾಡ್ಕೊತೀನಿ. ಸೊ ಅದಕ್ಕೋಸ್ಕರ ತುಂಬಾ ಸ್ಪೆಷಲ್ ನನಗೆ. ಈ ವರ್ಷ ನಮ್ಮಮ್ಮ ಬಂದಿಲ್ಲ, ಅದೊಂದು ಮಿಸ್ ಮಾಡ್ಕೊತಾ ಇದ್ದೀನಿ ಅಮ್ಮನ. ಸೊ ಫೈನಲಿ ಊಟ ಮುಗಿಸ್ಕೊಂಡು ಆಲ್ರೆಡಿ 9:30 ಆಗೋಗಿದೆ. ಸೊ ಮನೆಗೆ ಹೋಗಿ ಕೇಕ್ ಕಟಿಂಗ್ ಕೂಡ ಮಾಡಬೇಕು. ಸೊ ಬೇಗ ಊಟ ಮುಗಿಸಿ ಲಾಸ್ಟಲ್ಲಿ ನಮ್ಮ ಚಿನ್ನಿಮಾ ಅಂತೂ ಊಟ ಏನೂ ತಿನ್ನಲಿಲ್ಲ. ಫೈನಲಿ ಅವಳು ಐಸ್ ಕ್ರೀಮ್ ಅಷ್ಟೇ ತಿಂದಳು. ಫ್ರೆಂಚ್ ಫ್ರೈ ಇತ್ತು, ಅವಳದೊಂದು ಸ್ವಲ್ಪ ತಿಂದಳು ಅವಳು. ಅದಕ್ಕೋಸ್ಕರ ಅವಳು ಊಟ ತಿನ್ನಲಿಲ್ಲ. ಸೊ ಅವಳಿಗೆ ಈ ಜ್ಯೂಸ್ ಐಸ್ ಕ್ರೀಮ್ ಅಂದರೆ ಭಾಳ ಇಷ್ಟ. ಅದು ಎಷ್ಟು ಫೀಲ್ ಮಾಡ್ಕೊಂಡು ತಿಂತಿದ್ದಾಳೆ ನೋಡಿ. ನನಗೆ ಕೊಡು ಅಂದ್ರೂ ನಾನು ಕೊಡೋದಿಲ್ಲ ನಿಮಗೆ ಅಂತ ಹೇಳ್ತಿದ್ಲು. ಸುಮ್ಮನೆ ಕೊಡ್ತೀನಿ ತಗೊಳ್ಳಿ ಅನ್ನೋದು, ಆಮೇಲೆ ಕೊಡ್ತಿರ್ಲಿಲ್ಲ. ಹಾಗೆ ನನ್ನ ಕಾಡಿಸ್ತಾಳೆ ಅವಳು.
ಮೂಡಿತು ಕೋಳಿ ಕೂಗಿತು, ಎಲೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಹನಿ ಕಲ್ಗುಟ್ಟೈತೆ, ಎಲೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಹನಿ ಕಲ್ಗುಟ್ಟೈತೆ.
ಸೊ ಫೈನಲಿ ಪಾರ್ಟಿ ಮುಗಿಸ್ಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ ನಾವಂತೂ. ಈ ವರ್ಷ ಕೊನೆಯ ದಿನ ಹೀಗಿರುತ್ತೆ ಅಂತ ನಾನು ನಿಜ ಅಂದ್ಕೊಂಡಿರಲಿಲ್ಲ. ಸೊ ತುಂಬಾ ಸ್ಪೆಷಲ್ ಅಂತ ಅನ್ನಿಸ್ತು. ಸೊ ಹೊರಟ್ವಿ. ಸೊ ಬೇಕ್ರಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು ಹೊರಡೋಷ್ರೊಳಗಡೆ. ಸೊ ಫೈನಲಿ ಒಂದು ಕೇಕ್ ತೊಗೊಂಡು ಬಂದ್ವಿ. ನನ್ನ ಮಗಳಿಗಂತೂ ಕೇಕು ಇನ್ನೂ ಟೈಮೇ ಆಗಿರಲಿಲ್ಲ, ಆಲ್ರೆಡಿ ಕೇಕ್ ಕಟ್ ಮಾಡೋಣ ಬನ್ನಿ ಬನ್ನಿ ಅಂತ ಅವಳು ಆಲ್ರೆಡಿ ಕಟ್ ಮಾಡಿಬಿಟ್ಟಿದ್ಲು ಒಂದು ಪೀಸು. ಕೇಕ್ ನೋಡಿದಾಗ ಅದೇನೋ ಕೇಕ್ ಕಟ್ ಮಾಡಬೇಕು ತಿನ್ನಬೇಕಂತ ಅನಿಸುತ್ತೆ. ಬಟ್ ತಿನ್ನಿಸುವಾಗಂತೂ ಒಂದು ಪೀಸ್ ಅಷ್ಟೇ ಅವಳು ತಿನ್ನೋದು, ಅದಾದಮೇಲೆ ತಿನ್ನೋದೇ ಇಲ್ಲ. ಅವಳು ಬರ್ಡೇಲೂ ಕೂಡ ಹಾಗೆ ಮಾಡಿಬಿಟ್ಟಿದ್ಲು, ನ್ಯೂ ಇಯರಲ್ಲೂ ಕೂಡ ಹಾಗೆ ಮಾಡಿದ್ಲು. ನೋಡಿ ಹೆಂಗೆ ಕಟ್ ಮಾಡ್ತಿದ್ದಾಳೆ ಅವಳು. ಕಟ್ ಮಾಡೋದು ನಾನು ತಿನ್ನೋದಕ್ಕಿಂತ ಕಟ್ ಮಾಡೋದ್ರಲ್ಲೇ ಖುಷಿ ತುಂಬಾ ಇದೆ ಅವಳಿಗೆ.
Happy new year ಎಲ್ಲರಿಗೂ.
ಸೊ ಕಟ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಬಿಟ್ಟಿದೆ.
ಹ್ಯಾಪಿ ನ್ಯೂ ಇಯರ್ ಹೇಳ್ಬಿಡಿ.
ಸೊ ಈ ವರ್ಷ ಯಾರ್ಯಾರು ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ನೆರವೇರಲಿ.
ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಹಾಗೆ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಆರ್ಥಿಕ
ಶುಭಾಶಯಗಳು.
ಈ
ಬಿಡು, ತಿನ್ನಂಗೆ ಯಾರು.
ಶುಭಾಶಯಗಳು, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.
ವರ್ಷ ಏನೇನು ಅನ್ಕೊಂತೀರಾ ಎಲ್ಲರಿಗೂ ಅದು ಆದಷ್ಟು ನೆರವೇರಲಿ ಅಂತ ಕೇಳ್ಕೊಂತೀನಿ. Thank you so much. ಯಾರೆಲ್ಲ ಇಷ್ಟೊತ್ತು ವಿಡಿಯೋ ನೋಡ್ತಾ ಇದ್ದೀರಾ, thank you so much. Next video ಜೊತೆ ಸಿಗ್ತೀನಿ. ಬಾಬಾ.
ಹಸ್ಬೆಂಡ್ ಇದ್ದಾಗ ನನಗೆ ವಿಡಿಯೋ ಮಾಡೋಕ್ಕೆ ಆಗೋದಿಲ್ಲ, ಅವರು ಏನೇನೋ ಕಾಮಿಡಿ ಮಾಡ್ತಾ ಇರ್ತಾರೆ, ರೇಗಿಸ್ತಾ ಇರ್ತಾರೆ. I hope ಈ video ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ.
Happy new year
ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಹೇಳಿ ನೀವು.
ಹ್ಯಾಪಿ ನ್ಯೂ ಇಯರ್ ಮಗಳು.
ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Happy happy new year, bye, see you the next vlog.
Dance ಚಿನ್ನ, ಡ್ಯಾನ್ಸ್ ಮಾಡಿ.